yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ಜಿಲ್ಲೆಯ ಪ್ರಖ್ಯಾತ ರಾಷ್ಟ್ರಮಟ್ಟದ ಕುಸ್ತಿಪಟು. ಇವರು ಹಲವಾರು ವರ್ಷಗಳಿಂದ ಈ kusthi ಕ್ರೀಡೆಯನ್ನು ಅಭ್ಯಸಿಸುತ್ತಾ ವಿಭಾಗೀಯ ಮಟ್ಟ, ರಾಜ್ಯ ಮಟ್ಟ ಹಾಗೂ ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲೂ ಭಾಗವಹಿಸುತ್ತಾ ಬಹುಮಾನಗಳನ್ನು ಗಳಿಸುತ್ತಾ ಸಾಕಷ್ಟು ಪದಕಗಳಿಗೂ ಹಾಗೂ ಪ್ರಶಸ್ತಿಗಳಿಗೂ ಭಾಜನರಾಗುತ್ತಾ ಬರುತ್ತಿದ್ದಾರೆ. ಇವರು ಇದುವರೆಗೂ ಆರು ಬಾರಿ ರಾಷ್ಟ್ರಮಟ್ಟ, ಎಂಟು ಬಾರಿ ರಾಜ್ಯ ಮಟ್ಟ ಹಾಗೂ ಇನ್ನೂರಕ್ಕೂ ಹೆಚ್ಚು ಬಾರಿ ನಾಡ ಕುಸ್ತಿಯಲ್ಲಿ ಭಾಗವಹಿಸಿ ತಮ್ಮ ಕ್ರೀಡಾ ಪ್ರತಿಭೆಯನ್ನು ಪ್ರದರ್ಶಿಸಿದ್ದಾರೆ. ಹೀಗೆ kusthi ಕ್ರೀಡಾ ಪ್ರತಿಭೆಯ ಮೂಲಕ ಈ ಕ್ಷೇತ್ರದಲ್ಲಿ ತಮ್ಮದೇ ಆದ ಯಶಸ್ಸನ್ನ ಕಾಣುತ್ತಾ ಬರುತ್ತಿರುವ ಮೂಲತಃ nanjanagudu ಪಟ್ಟಣದ pailwan shashiraj boola ಅವರು ಇಂದಿನ ನಮ್ಮ yuvachethana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಕ್ರೀಡಾ ಯಶಸ್ಸಿನ ಕುರಿತು ಅನುಭವವನ್ನ ತಿಳಿಯೋಣ. ಶಶಿರಾಜ್ ಅವರಿಗೆ ತಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದು, ತಮ್ಮ ಕ್ರೀಡಾ ಯಶಸ್ಸಿನ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ, ತಮ್ಮ ಮಾಹಿತಿಯನ್ನು ನಮ್ಮ ಜೊತೆ ನೀಡಲಿಕ್ಕೆ ಬಂದಿರೋದು ಬಹಳ ಖುಷಿಯ ವಿಚಾರ. ಮೊದಲಿಗೆ ತಮ್ಮ ಈ kusthi ಕ್ರೀಡೆಯಲ್ಲಿನ ತೊಡಗಿಸಿಕೊಳ್ಳುವಿಕೆ ಕುರಿತು ಹಾಗೆಯೇ ಈ kusthi ಕ್ರೀಡೆಯ ವಿಶೇಷತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಓಕೆ ಸರ್, kusthi ಅನ್ನೋದು ಒಂದು ದೇಶೀಯ ಕ್ರೀಡೆ. ಇದು ಪುರಾತನ ಕಾಲದಿಂದನೂ ಬಂದಿರುವಂತಹ ಒಂದು ಕ್ರೀಡೆ. ಇದು ನೀವು ರಾಜ ಮಹಾರಾಜರ ಕಾಲದಿಂದನೂ ನೋಡ್ಬೋದು. ರಾಜರ ಮಹಾರಾಜರ ಕಾಲದಿಂದನೂ ಆ ಪೈಲ್ವಾನ್ರಗಳನ್ನು ಒಂದು ದತ್ತು ತಗೊಳ್ಳೋ ರೀತಿಯಲ್ಲಿ ಆ ಅರಮನೆಯಲ್ಲೇ ಇಟ್ಟು ಒಂದು ಪೈಲ್ವಾನರನ್ನ ಸಾಕಿ ಅವರ ಒಂದು ಕ್ರೀಡೆಯ ಉತ್ಸಾಹ ಎಲ್ಲನೂ ರಾಜರಿಂದ ಪ್ರೋತ್ಸಾಹ ಸಿಕ್ಕಿರುವಂಥದ್ದು. ಮತ್ತು ಒಂದು ಪೈಲ್ವಾನರನ್ನ ಸಾಕೋದು ಅಂತಂದರೆ ನಮ್ಮ ರಾಜರ ಕಾಲದಲ್ಲಿ ಹೇಳ್ತಿದ್ರು, ಒಂದು ಆನೆ ಸಾಕೋದು ಒಂದೇ, ಒಂದು ಪೈಲ್ವಾನರು ಸಾಕೋದು ಒಂದೇ ಅಂತನ. ಅದು ಪ್ರಸ್ತುತವಾಗೂ ಹಾಗೆ ಇದೆ. ಒಬ್ಬ ಪೈಲ್ವಾನ್ ಆಗೋದು ಅಂತಂದ್ರೆ ಅಷ್ಟೊಂದು ಸುಲಭವಾದ ಮಾತಲ್ಲ. ಅದು ಅದ್ರ ಹಿಂದೆ ತುಂಬ ಪರಿಶ್ರಮ ಇರುತ್ತೆ, ತುಂಬ ಕಷ್ಟ ಇರುತ್ತೆ. ಮತ್ತು ಅದಕ್ಕೋಸ್ಕರ ಅಂತಲೇ ನಾವು ಒಂದು ಟೈಮ್ ಕೊಟ್ಟು ಅದನ್ನ ಹಾರ್ಡ್ ವರ್ಕ್ ಮಾಡಿ ಬರೋ ಅಂಥದ್ದು ಒಂದು ಕ್ರೀಡೆ kusthi. ಅದು ಸುಲಭವಾದಂಥ ಒಂದು ಕ್ರೀಡೆ ಅಲ್ಲ kusthi ಅನ್ನೋದು. ಯಾಕಂದರೆ ಅದು ಶಕ್ತಿಯುತವಾಗಿ ಮತ್ತು ಯುಕ್ತಿಯಿಂದ ಮಾಡುವಂಥದ್ದು. ಅದರಲ್ಲಿ ಶ್ರದ್ಧೆ ಅನ್ನೋದು ಒಂದು ತುಂಬ ಪ್ರಮುಖವಾಗಿರುತ್ತೆ. ಇದೆಲ್ಲ ಸೇರಿ ಒಂದು ಶ್ರದ್ಧೆ ಭಕ್ತಿ ಎಲ್ಲನೂ ಸೇರಿ ಒಂದು ಬರೋ ಅಂಥದ್ದೇ ಒಂದು kusthi ಅನ್ನೋ ಕಲೆ.
ಹಾಗಿದ್ರೆ ತಮಗೆ ಈ kusthi ಕ್ರೀಡಾಸಕ್ತಿ ಪ್ರೇರಣೆ ಏನಾಯಿತು?
ನಾನು ಮೂಲತಃ kusthi ಕುಟುಂಬದಿಂದ ಬಂದಂಥವನು. ನಮ್ಮ ತಂದೆಯವರು ಕೂಡ ಉತ್ತಮವಾದ ಒಬ್ಬ ಕುಸ್ತಿಪಟು, ಬಸವರಾಜ್ ಬೂಲಾ ಅಂತ. ಮತ್ತು ನಮ್ಮ ಅಣ್ಣನೂ ಕೂಡ ಪೈಲ್ವಾನರು, ಧನರಾಜ್ ಬೂಲಾ ಅಂತ. ಈ ಒಂದು kusthi ಅನ್ನೋದು ನಮ್ಮ ಮನೆಯಲ್ಲೇ ಇರೋದ್ರಿಂದ, ಒಂದು ಬ್ಲಡ್ಡಲ್ಲೇ ಬಂದಿರೋದ್ರಿಂದ, ಸೊ ನಮಗೇನು ಹೊಸದಾಗಿ ಅದು ನಮ್ಮ ಮೈಗೂಡಿಲ್ಲ. ನಮ್ಮ ಹುಟ್ಟಿಂದನೇ ಒಂದು kusthi ಅನ್ನೋದು ರಕ್ತದಲ್ಲೇ ಮೈಗೂಡಿದೆ.
ಹಾಗಿದ್ರೆ ತಮ್ಮ ಬಾಲ್ಯ ಆಗಿರ್ಬೋದು, ಶೈಕ್ಷಣಿಕ ಶಾಲಾ ಜೀವನ ಆಗಿರ್ಬೋದು, ಇಲ್ಲಿ ತಾವು ಕ್ರೀಡೆಯಲ್ಲಿ ತೊಡಸ್ಕೊಳ್ಳೋದು ಇತ್ತ?
ಹಾ ಹೌದು, ನಮಗೆ ಮೊದಲಿಂದನೂ ಸ್ಪೋರ್ಟ್ಸ್ ಇಂದ ಇಂಟ್ರೆಸ್ಟ್ ಇರೋದ್ರಿಂದ ಕುಸ್ತಿಗ ಅಪ್ಪನ್ ನೋಡಿದ್ವಿ ನಾವು. ಅವರ ಒಂದು ಹೆಸರು, ಅವರ ಒಂದು ಗೌರವ ಈ ಕ್ರೀಡೆಯಿಂದ, kusthi ಕ್ರೀಡೆಯಿಂದ ಅವರು ಎಲ್ಲರಿಗೂ ಜನಪ್ರಿಯವಾಗಿದ್ದು, ಆದ್ರಿಂದ ನಮಗೂ ಎಲ್ಲ ನಾವು ಮಾಡಬೇಕು, ಹಿಂಗೆ ನಮ್ಮ ಅಪ್ಪನ ಥರನೇ ಒಂದು ಸಾಧನೆ ಮಾಡಬೇಕು, ಎಲ್ಲರೂ ನಮ್ಮನ್ನ ಗುರುತಿಸ್ಬೇಕು, ಯಾರಾದರೂ ನಮ್ಮನ್ನ ಹೆಸರನ್ನ ಹೇಳಬೇಕು ಅನ್ನೋದು ಒಂದು ತುಂಬ ಹಂಬಲ ಇತ್ತು. ಸೊ ಅದ್ರ ಪ್ರಕಾರವಾಗಿಯೇ ನಾವು ಚಿಕ್ಕ ವಯಸ್ಸಿಂದನೇ ತೊಡಗಿಸ್ಕೊ ಬಂದ್ವಿ. ಈಗ ಹೇಳಿದೆ ನಾನು ಮೊದಲೇ, ನಮ್ಮ ಮೂಲತಃ kusthi ಪರಿವಾರದವರಾಗಿದ್ರಿಂದ ಅಪ್ಪ ನಮ್ಮನ್ನ ಚಿಕ್ಕ ವಯಸ್ಸಿಂದಾನೆ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಿಂದಾನೆ kusthi ರಂಗಕ್ಕೆ ಹಾಕಿದ್ರು. ಗರಡಿ ಮನೆಯಲ್ಲಿ ಎಕ್ಸಸೈಸ್ಗಳಿರ್ಬೋದು, ಆ ಥರ ನಮ್ಮದೊಂದು ಶುರುವಾಯಿತು. ಅದಾದ ನಂತರ ಎಷ್ಟು ಒಂದು ನಾನು ನಾಲ್ಕನೇ ಕ್ಲಾಸ್ ಅಂದರೆ ಎರಡು ಸಾವಿರದ ಎರಡರಲ್ಲಿ ನಂದು ಫಸ್ಟ್ kusthi ಸ್ಟಾರ್ಟ್ ಆಯಿತು. ನಾವು ಮೂಲತಃ ಮಣ್ಣಿನ ಕುಸ್ತಿಯವರು, ಮಣ್ಣಿಂದನೇ ನಮ್ಮದು kusthi ಸ್ಟಾರ್ಟ್ ಆಗಿದ್ದು. ಸುಮಾರು ಹಲವಾರು ಮಣ್ಣು ಕುಸ್ತಿಗಳನ್ನು ಮಾಡಿ ಅದಾದ ನಂತರ ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಓದಬೇಕಾದ್ರೆ ನನ್ನ ಫಸ್ಟ್ ಲಾ ಸ್ಕೂಲ್ ಲೈಫ್ kusthi ಸ್ಟಾರ್ಟ್ ಆಗಿದ್ದು. ಅಂದರೆ ಈಗ ಮಣ್ಣು ಕುಸ್ತಿಗೂ ಮ್ಯಾಟ್ ಕುಸ್ತಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾನು ಸ್ಟಾರ್ಟ್ ಮಾಡಿದ್ದು ನಂದು ಸ್ಕೂಲಲ್ಲಿ ಸ್ಟಾರ್ಟ್ ಆಗಿದ್ದು ಫೋರ್ತ್ ಸ್ಟ್ಯಾಂಡರ್ಡಿಂದ kusthi ಸ್ಟಾರ್ಟ್ ಆಯಿತು. ಅದಾದ ನಂತರ ಇಲ್ಲಿವರೆಗೂ ಸುದೀರ್ಘವಾಗಿ ಕುಸ್ತಿಲೇ ತೊಡಗಿಸ್ಕೊಂಡು ಕುಸ್ತಿಲೇ ಬಂದು ಈಗ ಒಂದು ಈಗ ಇಲ್ಲಿ ಕೂತಿದ್ದೀನಿ ಅಂತಂದರೆ ಅದು ಕುಸ್ತಿನೇ ಕಾರಣ.
ಹಾಗಿದ್ರೆ ಈಗ ತಾವು ಹೇಳಿದ್ರಿ ಕಾರ್ಯಕ್ರಮದ ಆರಂಭದಲ್ಲೇ ತಮ್ಮ ಕುಟುಂಬವು ಕೂಡ ಮೂಲತಃ ಕುಸ್ತಿಯನ್ನ ಮಾಡ್ಕೊಂಡು ಬಂದಂಥ ಕುಟುಂಬ, ಈ ಥರ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಒಂದು ಯಶಸ್ಸನ್ನ ಕಂಡಂಥ ಕುಟುಂಬ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹೌದು ಹೌದು.
ತಾವು ಈ ರೀತಿ kusthi ಕ್ರೀಡೆಯಲ್ಲಿ ತೊಡಸ್ಕೊಳ್ತೀನಿ ಅಂತ ಹೊರಟಾಗ ತಮ್ಮ ಕುಟುಂಬದವರು ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ರ?
ಹಾಂ, ತುಂಬ ಪ್ರೋತ್ಸಾಹ ಇತ್ತು. ಇನ್ನು ಅಪ್ಪನೇ ಈಗ ನಮಗೆ ಇನ್ನೊಂದು ಚಿಕ್ಕ ವಯಸ್ಸಲ್ಲಿ ಅಷ್ಟೊಂದು ಗೊತ್ತಿರಲ್ಲ, ಒಂದು ಇಂಟ್ರೆಸ್ಟ್ ಇರುತ್ತೆ ಅಷ್ಟೇನೆ.
ಹ್ಮ್ ಹ್ಮ್
ಅದಕ್ಕೆ ಫುಲ್ ಸಪೋರ್ಟಿವ್ ಆಗಿ ನಿಂತವರು ನಮ್ಮ ಅಪ್ಪ. ಅಪ್ಪನು ಕುಸ್ತಿಯವರಾಗಿರೋದ್ರಿಂದ ಅವರೇ ನಮ್ಮನ್ನ ಎದ್ದೇಳಿಸಿ ಏನೇನು ಅದಕ್ಕೆ ಪ್ರಿಪ್ರೇಷನ್ಸ್ ಬೇಕು ಆ ಪ್ರಿಪ್ರೇಷನ್ಸ್ಗಳಿಗೆಲ್ಲ ಅವರೇ ಒಂದು ಒತ್ತು ಕೊಟ್ಟು ನಮ್ಮನ್ನೇ ಒಬ್ಬ ಪೈಲ್ವಾನ್ರನ್ನ ಯಾವ ಥರ ಸಾಕಬೇಕು ಅನ್ನೋದವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಸೊ ನಮ್ಗೆ ಅದರಲ್ಲಿ ಏನು ಅಷ್ಟೊಂದು ತೊಂದರೆ ಆಗಲಿಲ್ಲ.
ಎಲ್ಲ ನಮ್ಮ ಮನೆಯವ್ರ ಸಪೋರ್ಟ್ ಆಗಲಿ, ನಮ್ಮ ಅಣ್ಣ, ಅಪ್ಪ ಮತ್ತು ನಮ್ಮ ಗುರುಗಳು ಎಲ್ಲರದು ಸಪೋರ್ಟ್ ತುಂಬ ಚೆನ್ನಾಗಿ ಸಿಕ್ಕಿ ನಾವು ಕುಸ್ತಿಲಿ ತೊಡಗಿಸ್ಕೊಳ್ಳೋಕೆ ಈಸಿ ಆಯಿತು.
ಹಾಗಾದರೆ ಕುಸ್ತಿಯನ್ನು ತೊಡಗಿಸ್ಕೊಳ್ಳಿಕ್ಕೆ ಶುರು ಮಾಡಿದಂಥ ಆರಂಭದ ದಿನಗಳಲ್ಲಿ ತಮ್ಮ kusthi ತರಬೇತಿಯಾಗಿರ್ಬೋದು, ಅಭ್ಯಾಸ ಕ್ರಮಗಳೆಲ್ಲ ಹೇಗಿತ್ತು?
ನಮ್ಮದು ಅವಾಗ ತುಂಬ ಡಿಫಿಕಲ್ಟೇನೆ. ಮೊದಲೇ ಹೇಳಿದೆ ನಾನು, kusthi ಅನ್ನೋದು ಬೇರೆ ಕ್ರೀಡೆಗಳ ಥರ ಅಲ್ಲ. ಈಗ ನಮ್ಮದು ಅರ್ಲಿ ಮಾರ್ನಿಂಗ್ ಒಂದು ಫೋರ್ ತರ್ಟಿ ಫೋರ್ ಫಾರ್ಟಿ ಫೈವ್ಗೆ ಎದ್ದೇಳ್ಸೋರಪ್ಪ. ಅವ್ರು ಎದ್ದೇಳಿಸಿ ನಮ್ಮದು ಎಕ್ಸ್ ವಾರ್ಮ್ ಅಪ್ಪಿಂಗ್ ಸ್ಟಾರ್ಟ್ ಆಗಿ ಸ್ಟ್ರೆಚಿಂಗ್ಸ್ಗಳಾಗಿ ಎಕ್ಸಸೈಸ್ ಮಾಡಿ ಪ್ರಾಕ್ಟೀಸ್ ಶುರು, ಒಂದು ಐದು ಗಂಟೆಗೆ ಪ್ರಾಕ್ಟೀಸ್ ಶುರು ಆಗೋದು. ಐದು ಗಂಟೆಗೆ ಈಗ Kannada ದಲ್ಲಿ ಗರಡಿ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಅದನ್ನ ಲಡತ್ ಅಂತ ಹೇಳ್ತೀವಿ. ಈಗ ಬೇರೆ ಕಡೆ ಪ್ರಾಕ್ಟೀಸ್ ಅಂತ ಹೇಳ್ತಾರೆ, ಗರಡಿ ಮನೆ ಒಂದು ಭಾಷೆಯಲ್ಲಿ ಅದನ್ನ ಲಡತ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅದು ನಮ್ಮದು ಸ್ಟಾರ್ಟ್ ಆದರೆ ಐದು ಗಂಟೆಯಿಂದ ಒಂದು ಆರು ಗಂಟೆ ಆರೂವರೆವರೆಗೂ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸಲ್ಲಿ ಇರ್ತಿದ್ವಿ. ಅದಾದ ನಂತರ ಪ್ರಾಕ್ಟೀಸ್ ಮುಗಿದ ಮೇಲೂ ಎಕ್ಸಸೈಸ್ಗಳು ಶುರು ಆಗೋದು. ಈಗ ನಾವು ದೇಸಿ ವ್ಯಾಯಾಮಗಳಿಗೂ ಈಗ ಮಾರ್ಪಟ್ಟಿರೋ ವ್ಯಾಯಾಮಗಳಿಗೂ ತುಂಬ ವ್ಯತ್ಯಾಸ ಇದೆ. ಸೊ ನಮ್ಮದು ಗರಡಿಲಿ ಏನು ವ್ಯಾಯಾಮ ಇರ್ತಿತ್ತು, ಹಳೆಯ ಕಾಲದ ವ್ಯಾಯಾಮಗಳು ಹಳಬರು ಏನು ಮಾಡ್ತಾಯಿದ್ರು ಅದ್ರ ಜೊತೆಗೇನೆ ವ್ಯಾಯಾಮಗಳು ಸ್ಟಾರ್ಟ್ ಆಗಿ ಒಂದು ಏಳು ಗಂಟೆ ಒಂದು ಏಳುವರೆ ಅಷ್ಟೊತ್ತಿಗೆಲ್ಲ ನಮ್ಮದು ವ್ಯಾಯಾಮ ಎಲ್ಲ ಮುಗ್ದು ಮುಗಿಸ್ತಿದ್ವಿ.
ಸರ್, ಈಗ kusthi ಕ್ರೀಡೆ ಅನ್ನೋದು ಬಹಳ ಕಸರತ್ತಿಂದ ಕೂಡಿರುವಂಥ ಕ್ರೀಡೆ, ಬಹಳಷ್ಟು ಶಕ್ತಿಯನ್ನ ಇದು ಅವಲಂಬಿಸಿರುತ್ತೆ. ಈ ಶಕ್ತಿಯನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ತಮ್ಮ ಆಹಾರ ಕ್ರಮ ಹೇಗಿರ್ತಿತ್ತು?
ಈಗ ಮೊದಲೇ ಹೇಳಿದಾಗ ಈಗ ನಾವು ಮಣ್ಣು ಕುಸ್ತಿಯವರು, ಬೇಸಿಕಲ್ ಮಣ್ಣು ಕುಸ್ತಿಯವರಲ್ವ ನಾವು. ಮಣ್ಣು ಕುಸ್ತಿಯಲ್ಲಿ ಇಷ್ಟೇ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಈ ಥರ ತಿನ್ಬೇಕಂತೇನೆ. ನಮ್ಮ ಹತ್ರ ಇರೋದು ಒಂದೇನೆ, ಚೆನ್ನಾಗಿ ತಿನ್ನಬೇಕು, ಅದನ್ನು ಬೇವು ರೂಪದಲ್ಲಿ ತೆಗಿಬೇಕು. ಅದನ್ನು ನೀವು ಎಷ್ಟು ತಿಂತೀರೋ ತಿನ್ನಿ, ಬಟ್ ವರ್ಕೌಟ್ ಮಾಡಬೇಕು. ಚೆನ್ನಾಗಿ ವರ್ಕೌಟ್ ಮಾಡಿ ನೀವು ಎಷ್ಟು ತಿಂದು ಎಷ್ಟು ವರ್ಕೌಟ್ ಮಾಡ್ತೀರೋ ಅಷ್ಟು ನಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತೆ. ಆಮೇಲೆ ಇನ್ನೊಂದೇನೆಂದರೆ ಅದಕ್ಕೆ ಆದ ಒಂದು ಆಹಾರ ಪದ್ಧತಿ ಇರುತ್ತೆ. ಈಗ ನಮ್ಮದು ಈಗ ಹೇಳಿದೆ ನಿಮಗೆ, ಈಗ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಆದರೆ ಎಕ್ಸಸೈಸ್ ಮುಗೀತಿದ್ದಂಗೆ ತಂಡ ಅಂತ ಮಾಡ್ತೀವಿ. ಅದರಲ್ಲಿ ಡ್ರೈ ಫ್ರೂಟ್ಸ್ಗಳಿರುತ್ತೆ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ಗಸಗಸೆ, ಹಾಲು, ಇದನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಅರ್ದು, ಅವಾಗೆಲ್ಲ ಕಲ್ಲಿರ್ತಿತ್ತು, ಅದರಲ್ಲೇನೆ ಅರಿತಾ ಇದ್ರು. ಎಲ್ಲನೂ ಅರ್ದು ಅದನ್ನೆಲ್ಲ ಮಾಡಿ ಅದನ್ನು ತೆಗೆದು ಅದನ್ನು ಒಂದು ಸೇವನೆ ಮಾಡ್ತೀವಿ ಫಸ್ಟ್. ಅದಾದ ನಂತರ ಇನ್ನು ಊಟದ ಕ್ರಮಗಳು, ಈಗ ಜಾಸ್ತಿ ಚಪಾತಿ ಯೂಸ್ ಮಾಡ್ತೀವಿ, ಫೈಬರ್ ಕಂಟೆಂಟ್ ಇರೋ ಅಂಥದ್ದನ್ನ ಯೂಸ್ ಮಾಡೋ ಅಂಥದ್ದು. ಸೊ ರೈಸ್ನ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತೀವಿ, ರಾಗಿ ಮತ್ತು ಗೋಧಿ ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಆದಮೇಲೆ ಹಾಲು ಹಾಲು ಮೊಟ್ಟೆ, ಇನ್ನು ಮಾಂಸ, ವಿಟಮಿನ್ಸ್, ನಮ್ಗೆ ಏನೇನು ಪ್ರೋಟೀನ್ ವಿಟಮಿನ್ಸ್ ಏನೇನು ಬೇಕೋ ಅದನ್ನೆಲ್ಲ ತಗೊಳ್ಳೋ ಅಂಥದ್ದು ಒಂದು ಪದ್ಧತಿಯಾಗಿರುತ್ತೆ.
ಹಾಗಿದ್ರೆ ಸರ್, ತಾವು ಮೊದಲು ಈ kusthi ಕ್ರೀಡೆಯನ್ನು ಪ್ರದರ್ಶನ ಮಾಡಿದಂಥ ಪ್ರಮುಖ ಸ್ಪರ್ಧೆ ಹೇಗಿತ್ತು? ಆ ಮೊದಲ ಸ್ಪರ್ಧೆಯಲ್ಲಿ ತಮ್ಗೆ ಯಾವ ರೀತಿ ಅನುಭವ ಆಯಿತು?
ನಾನು ಮೊದಲೇ ಹೇಳ್ದಂಗೆ ನಾನು ಫೋರ್ತ್ ಸ್ಟ್ಯಾಂಡರ್ಡ್ ನಾನು kusthi ಸ್ಟಾರ್ಟ್ ಮಾಡಿದಾಗ ಅದು ನಾನು ಫಸ್ಟ್ kusthi ಮಾಡಿದ್ದೇನೆ ಮಣ್ಣು kusthi. ಅದು nanjanagudu ಲ್ಲೇ ಮಾಡಿದ್ದು, ನನ್ನ ಸ್ವಂತ ಊರು, ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಮಾಡಿದಂಥ kusthi. ಆವಾಗ ಮನಸ್ಸಲ್ಲಿ ತುಂಬ ಭಯ ಇತ್ತು. ಫಸ್ಟ್ನೇ kusthi ಅದು, ಅಷ್ಟೊಂದು ಜನಗಳು ಜನಸಮೂಹದಲ್ಲಿ ಹತ್ತಿ ಒಂದು kusthi ಮಾಡ್ತೀನಿ ಅಂತಂದ್ರೆ ಅದಕ್ಕೂ ಧೈರ್ಯ ಬೇಕು. ಸೊ ಅವಾಗ ತುಂಬ ಭಯ ಇತ್ತು ನನಗೆ, ಮಣ್ಣು ಮೇಲೆ ಹೋಗಿ ಇದು ಮಾಡೋರ್ಗು ತುಂಬ ಭಯ ಇತ್ತು. ಆಗ ನಮ್ಮ ಅಪ್ಪ ಇದ್ರು ಮತ್ತು ನಮ್ಮ ಅಣ್ಣ ಇದ್ದ. ಅಣ್ಣ ನನಗೆ ತುಂಬ ಧೈರ್ಯ ಹೇಳ್ದ, ಏನಿಲ್ಲ ಮಾಡು, ಯಾಕಂದ್ರೆ ಅವ್ನು ಮಾಡಿದ್ದ ಆಲ್ರೆಡಿ, ಅವ್ನು ಮಾಡಿ ಎಕ್ಸ್ಪೀರಿಯನ್ಸ್ ಆಗಿತ್ತು, ನನಗೆ ಮಾಡಿರಲಿಲ್ಲ. ಏನಿಲ್ಲ ಭಯ ಪಡಬೇಡ, ಮಾಡು, ಏನು ಏನಾಗಲ್ಲ ಅಂತ ಒಂದು ಎಕ್ಸ್ ತುಂಬ ಭಯ ಇತ್ತು. ಅವಾಗ ಮಣ್ಣು ಮೇಲೆ ಹತ್ತಿ ಒಂದು kusthi ಒಂದು ಐದು ನಿಮಿಷ ಇರುತ್ತೆ ಮಣ್ಣು ಕುಸ್ತಿಗಳು, ಸ್ಟಾರ್ಟಿಂಗ್ ಅಷ್ಟೇ ಒಂದು ಐದು ನಿಮಿಷ ಇರುತ್ತೆ. ಐದು ನಿಮಿಷದಲ್ಲಿ ಒಂದು ನಿಮಿಷ ಒಂದೂವರೆ ನಿಮಿಷ ನಾನು ಬೈದಲ್ಲೇ ಕಳೆದೆ. ಬೈದಲ್ಲೇ ಕಳೆದು ಅವಾಗ ನನಗೊಂದು ಸ್ವಲ್ಪ ಧೈರ್ಯ ಬಂತು. ಅಲ್ಲೇ ಅಕ್ಕಪಕ್ಕ ನಮ್ಮ ಅಣ್ಣ ಇದ್ರು, ಮತ್ತೆ ನನ್ನ ಫ್ರೆಂಡ್ಸ್ ಇದ್ರು, ಎಲ್ಲರೂ ಅವರೊಂದು ಧೈರ್ಯ ತುಂಬಿದಾಗ ಅವಾಗ ಧೈರ್ಯ ಬಂದು ಅವಾಗಿಂದ ಕಂಟಿನ್ಯೂ ಆಯ್ತು kusthi.
ತದನಂತರ ಸರ್, ತಾವು ಹಲವಾರು ಬಾರಿ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತೀರಾ, ಅಲ್ಲಿ ತಮ್ಮ ಕುಸ್ತಿಯನ್ನು ಪ್ರದರ್ಶನ ಮಾಡ್ತೀರಾ.
ಹ್ಮ್
ಈ ರಾಜ್ಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಅಥವಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿದಂತ ಅನುಭವ ಹೇಗಿತ್ತು? ಅಲ್ಲಿ ಯಾವ ರೀತಿ ಎಲ್ಲ ಬಹುಮಾನಗಳು ಸಿಗ್ತವೆ?
ಫೋರ್ತ್ ಸ್ಟ್ಯಾಂಡರ್ಡಿಂದ ಸ್ಕೂಲ್ ಲೆವೆಲಲ್ಲಿ kusthi ಸ್ಟಾರ್ಟ್ ಆದಾಗ ಅಪ್ ಟು ನಾನು ಟ್ವೆಲ್ತ್ ಸೆಕೆಂಡ್ ಪಿ ಯುವರೆಗೂ ಸತತವಾಗಿ ಡಿಸ್ಟಿಕ್ಕಲ್ಲಿ ಗೋಲ್ಡ್ ಮೆಡಲನ್ನು ಪಡೆದುಕೊಂಡಿರ್ತೀನಿ. ಅದಾದ ನಂತರ ಸ್ಟೇಟ್ ಲೆವೆಲಲ್ಲೂ ಕೂಡ ಏಳು ಬಾರಿ ಚಿನ್ನದ ಪದಕ, ಮೂರು ಬಾರಿ ಸಿಲ್ವರ್ ಪದಕ ಪಡೆದಿರ್ತೀನಿ, ಬೆಳ್ಳಿ ಪದಕ ಪಡೆದಿರ್ತೀನಿ. ಅದರ ಅನುಭವ ತುಂಬ ಚೆನ್ನಾಗಿದೆ. ಯಾಕಂದರೆ ಇಲ್ಲಿ ನಾವು ಮಣ್ಣು ಕುಸ್ತಿಯಲ್ಲಿ ಇಲ್ಲೇ ಮಾಡ್ತೀವಿ, ಮೈಸೂರು ಹಿಂಗೆ ಅಕ್ಕಪಕ್ಕ ಜಿಲ್ಲೆಗಳಲ್ಲಿ ಅಲ್ಲೋಗಿ ಮಾಡ್ತೀವಿ. ಇಲ್ಲಿ ಸ್ಕೂಲಿಂದ ಒಂದು ಟೀಮ್ ಅಂತಾಗಿ ಮೈಸೂರಲ್ಲಿ ಡಿಸ್ಟಿಕ್ ಲೆವೆಲಲ್ಲಿ ಸೆಲೆಕ್ಷನ್ ಆಗಿ ಸ್ಟೇಟ್ಗೆ ಹೋದಾಗ ಅದ್ರದ್ದೊಂದು ಫೀಲ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಬೇರೆ ಬೇರೆ ಹೊಸಬ್ರೆಲ್ಲ ಪರಿಚಯ ಆಗ್ತಾರೆ. ಒಂದು ಹೊಸ kusthi, ಅದು ಮ್ಯಾಟ್ kusthi ಅಂತ, ಮಣ್ಣು ಕುಸ್ತಿಗೂ ಮ್ಯಾಟ್ ಕುಸ್ತಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದಾದ ನಂತರ ನಮಗೆ ಒಂದು ಉತ್ಸಾಹ ಏನಂತಂದ್ರೆ, ಡಿಸ್ಟಿಕಲ್ಲಿ ಗೆದ್ದ ತಕ್ಷಣ ನಮ್ಮನ್ನ ಸ್ಟೇಟಿಗೆ ಕಳಿಸ್ತಾರೆ, ನಾವು ಸೆಲೆಕ್ಷನ್ ಆಗಿ ಸ್ಟೇಟ್ಗೆ ಹೋಗ್ತೀವಿ, ಒಂದು ಬೇರೆ ಜಿಲ್ಲೆ ನೋಡ್ತೀವಿ. ಈಗ ಧಾರವಾಡ, ದಾವಣಗೆರೆ, ಹುಬ್ಳಿ, ಬೆಳಗಾಂ ಈ ಥರ ಸುಮಾರು ಒಂದು ಹನ್ನೆರಡು ಜಿಲ್ಲೆಗಳಿಗೆ ಹೋಗಿ ನಾನು kusthi ಮಾಡಿದ್ದೀನಿ ಸ್ಕೂಲ್ ಲೆವೆಲಲ್ಲಿ ಬಂದಾಗ. ಅವಾಗ ಒಂದೊಂದು ಕಡೆ ಹೋಗ್ಬೇಕಂದ್ರೆ ವರ್ಷ ವರ್ಷನೂ ನಮ್ಗೊಂದು ಖುಷಿ. ಆ kusthi ಬಂತು ಅಂತಂದ್ರೆ, ಓ ಈ ಸಲ ಕುಸ್ತಿಲಿ ಏನೋ ಮಾಡಿದ್ರೆ ಒಂದು ಜಿಲ್ಲೆಗೆ ಹೋಗ್ಬೋದು, ನಾವು ಬೆಳಗಾಂಗೆ ಹೋಗ್ಬೋದು, ಧಾರವಾಡಗೆ ಹೋಗ್ಬೋದು, ಈ ಥರದ್ದೆಲ್ಲ ಒಂದು ತುಂಬ ಖುಷಿ ಇತ್ತು. ಅದಾದ್ಮೇಲೆ ಆ ಪದಕ ಪಡೆಯೋಂಥದ್ದು ತುಂಬ ಅದು ಒಳಗಡೆಯಿಂದನೇ ಖುಷಿಯ, ತುಂಬ ಖುಷಿಯಾಗ ಅಂತ ವಿಚಾರ ಅದು. ಆ ಒಂದೊಂದು ಸಲಿನೂ ಗೆದ್ದಾಗ, ಒಂದೊಂದು ಸಲಿನೂ ಒಂದೊಂದು ಮಟ್ಟದಲ್ಲಿ ಪದಕಗಳನ್ನ ಪಡೆದಾಗ ತುಂಬ ಹೆಮ್ಮೆ ಆಗ್ತಿತ್ತು. ಅದು ನಮಗಿಂತ ಹೆಚ್ಚಾಗಿ ಅಪ್ಪನ್ಗಾಗ್ಬೋದು, ಅಮ್ಮನ್ಗಾಗ್ಬೋದು, ಅಣ್ಣನ್ಗಾಗ್ಬೋದು, ನಮ್ಮ ಸಮುದಾಯಕ್ಕೂ ಆಗ್ಬೋದು, ಅದು ತುಂಬ ಖುಷಿ ಕೊಡೋದು. ಎಲ್ಲರೂ ನಮ್ಮನ್ನ ಒಂಥರ ಪ್ರೀತಿಯಿಂದ ನೋಡೋದು. ಆಮೇಲೆ ಮಾತಾಡ್ಸಿ ಎಲ್ಲೇ ಹೋದ್ರು ಗುರ್ತು ಹಿಡಿತಾರೆ, ಓ ಇನ್ ಶಶಿರಾಜ ಹಿಂಗೆ ಪೈಲ್ವಾನ, ಹಿಂಗೆ ಇವ್ರ ಮಗ ಅಂತ ಹೇಳಿದಾಗ ಅದು ನಮಗೆ ತುಂಬ ಖುಷಿ ಕೊಡುತ್ತೆ.
ಈಗ ಸರ್, ತಾವು ಈ ಹಲವಾರು ಬಾರಿ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ನಂತರ ಆರಕ್ಕೂ ಹೆಚ್ಚು ಬಾರಿ ತಾವು ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಲ್ಲೂ ಭಾಗವಹಿಸ್ತೀರಾ.
ಹ್ಮ್ ಹೌದು.
ಈ ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಲ್ಲಿ ಯಾವ್ಯಾವೆಲ್ಲ ರಾಜ್ಯಗಳಿಗೆ ತಾವು ಹೋಗಿ ಅಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಂದ್ರಿ, ಅಲ್ಲಿನ ಅನುಭವ ಹೇಗಿತ್ತು?
ನಂದು ಮೊಟ್ಟ ಮೊದಲಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಚಿನ್ನದ ಪದಕ ಪಡಿತೀನಿ. ಅದಾದ ನಂತರ ಆ ನ್ಯಾಷನಲ್ಸ್ಗಳಲ್ಲೂ ಕೂಡ ಮೆಡಲ್ ಆಗುತ್ತೆ. ಮೊದಲು ನಂದು ಆಲ್ ಇಂಡಿಯಾ ಇಂಟರ್ನ್ಯಾಷನಲ್ ಕಾಂಪಿಟೇಷನ್ಗೆ ಸೆಲೆಕ್ಷನ್ ಆಗ್ತೀನಿ. ಆಲ್ ಇಂಡಿಯಾ ಇಂಟರ್ನ್ಯಾಷನಲ್ಸ್ಗೆ ಹೋದಾಗ ನಂದು ಫಸ್ಟ್ ಹೋಗಿದ್ದು ಕುರುಕ್ಷೇತ್ರ, ಹರಿಯಾಣದಲ್ಲಿ ಕುರುಕ್ಷೇತ್ರ ಇದೆ, ಅದು ಕುರುಕ್ಷೇತ್ರ ನಡೆದಂಥ ಜಾಗ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು. ಅಲ್ಲಿ ಫಸ್ಟ್ ಸೆಲೆಕ್ಷನ್ ಆದಾಗ ನನಗೆ ತುಂಬ ಖುಷಿಯಾಗಿತ್ತು. ನಮ್ಮ ಮನೆಯವರು ಅಷ್ಟೇ ತುಂಬ ಖುಷಿ ಪಟ್ಟಿದ್ರು. ಆವಾಗ ಅಲ್ಲಿ ಹೊರಗಡೆ ಹೋದಾಗ ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗದು. ಈಗ ಜಿಲ್ಲೆಗಳು ನೋಡಿದ್ವಿ, ಈಗ ನ್ಯಾಷನಲ್ಸ್ಗೆ ಇಲ್ಲೆಲ್ಲ ಹೋದಾಗ ತುಂಬ ಹೊರಗಡೆ ಬೇರೆ ರಾಜ್ಯಗಳಿಗೆ ಹೋದಾಗ ಹೊಸ ಎಕ್ಸ್ಪೀರಿಯನ್ಸ್. ಮತ್ತೆ ಅಲ್ಲಿ ತುಂಬ ಸಪೋರ್ಟಿವ್ ಆಗು ಇತ್ತು. ಮೈಸೂರು ಟೀಮ್ ಏನಿತ್ತು ತುಂಬ ಚೆನ್ನಾಗಿತ್ತು. ಅಲ್ಲೂ ಒಂದು ಸಲ ನನಗೆ ನ್ಯಾಷನಲ್ಸಲ್ಲಿ ಬ್ರಾನ್ಸ್ ಮೆಡಲ್ ಆಗುತ್ತೆ. ಅವಾಗಂತೂ ನಮ್ಮ ಖುಷಿಗೆ ಭಾರನೇ ಇರಲ್ಲ. ಅದರಿಂದ ಹೊರಗಡೆದು ಎಕ್ಸ್ಪೀರಿಯನ್ಸ್ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಕಂಟಿನ್ಯೂಸ್ ಆಗಿ ಆಲ್ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದೀನಿ. ಅದರಲ್ಲಿ ಐದು ಬಾರಿ ಒಂದು ಫಸ್ಟ್ ಓದಾಗಿದ್ದು ನಾನು ಕುರುಕ್ಷೇತ್ರ, ಅದಾದ್ಮೇಲೆ ಹರಿಯಾಣ, ಆಮೇಲೆ ಮಹಾರಾಷ್ಟ್ರ, ಪಂಜಾಬ್, ಆ ನೆಕ್ಸ್ಟ್ ಪಂಜಾಬಲ್ಲೇ ಅಮೃತ್ಸರ್, ಆಮೇಲೆ ನಮ್ಮ ಮೈಸೂರಲ್ಲೇ ಒಂದ್ಸಲಿ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿ ನಡೆಸ್ತಾರೆ ನೂರನೇ ಸಂಭ್ರಮದಲ್ಲಿ. ಮೈಸೂರು ರಾಜರಾಗಿ ಈಗ ರಾಜರಾಗಿರುವಂಥ ಪ್ರಸ್ತುತ ಯದುವೀರ್ ಅವರು ಬಂದು ಇನಾಗ್ರೇಷನ್ ಮಾಡಿ ಮೈಸೂರು ಯೂನಿವರ್ಸಿಟಿಲೇ kusthi ನಡೆಯುತ್ತೆ ಅದು. ಮತ್ತೆ ಇನ್ನೊಂದು ಲಾಸ್ಟ್ ಹರಿಯಾಣದಲ್ಲೇನೆ ಎರಡು ಸಲಿನೇ ಹರಿಯಾಣದಲ್ಲಿ ನಡೆದಿದೆ. ಟೋಟಲ್ ಆರು ಬಾರಿ ಮೈಸೂರು ವಿಶ್ವವಿದ್ಯಾನಿಲಯನ ಪ್ರತಿನಿಧಿಸಿದಂಥ ಒಂದು ಹೆಮ್ಮೆ ನನಗಿದೆ. ಅದರಲ್ಲಿ ಓಪನ್ ನ್ಯಾಷನಲ್ಸ್ಗಳು, ಈಗ ಹೊರಗಡೆ ಹೋಗೋಂಥ ಈಗ ಸೆಲೆಕ್ಷನ್ ಟ್ರಯಲ್ಸ್ಗಳಿರುತ್ತೆ. ಆ ಸೆಲೆಕ್ಷನ್ ಟ್ರಯಲ್ಸ್ಗಳಲ್ಲಿ ಗೆದ್ದಾಗ, ಪ್ರಥಮ ಸ್ಥಾನ ಪಡೆದಾಗ ಅದನ್ನು ಒಂದು ನ್ಯಾಷನಲ್ಸ್ನ ಕಂಡಕ್ಟ್ ಮಾಡಿ, ಈಗ ಗೋವಾದಲ್ಲಿ ನಡೀತು ಒಂದು, ಅದನ್ನು ಬಿಟ್ಟರೆ ತಮಿಳ್ನಾಡಲ್ಲಿತ್ತು, ಕೇರಳದಲ್ಲಿ ನಡೀತು. ಅದು ಎಲ್ಲ ಒಂದೊಂದು ಒಂದೊಂದು ಕಡೆ ಒಂದೊಂದು ಸಲ ಹೋದಾಗ್ಲೂ ಒಂದೊಂದು ಹೊಸ ಅನುಭವಗಳು. ಆ ಒಂದು ಗೆಲುವು ಅನ್ನೋದೇನಿದೆ ಅದು ಅದನ್ನ ಅನುಭವಿಸಿದಾಗ್ಲೇನೆ ಗೊತ್ತಾಗೋದು. ಯಾಕಂದ್ರೆ ಆ ಮಟ್ಟದಲ್ಲಿ ಈಗ ಒಂದು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಗೆಲುವನ್ನ ಅನುಭವಿಸೋದೇ ಬೇರೆ ತರ ಫೀಲ್ ಇರುತ್ತೆ, ಸ್ಟೇಟ್ ಲೆವೆಲಲ್ಲೇ ಬೇರೆ, national levele ಬೇರೆ. ಅದರಲ್ಲೂ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿ ಅಂತ ಒಂದು ದೊಡ್ಡ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸೋದೇ ಒಂದು ದೊಡ್ಡ ವಿಷಯ. ಅಂಥದ್ರಲ್ಲಿ ನನಗೆ ಅದನ್ನ ಒಂದು ಐದು ಬಾರಿ ಪ್ರತಿನಿಧಿಸುವಂಥದ್ದು ಒಂದು ಅವಕಾಶ ಸಿಕ್ತು. ಅದಕ್ಕೆ ನಾನು ತುಂಬಾ ಚಿರಋಣಿಯಾಗಿರ್ತೀನಿ.
ಈ ಜೊತೆಗೆ ಈ ರಾಜ್ಯ ಮಟ್ಟ ಆಗಿರ್ಬೋದು, ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸೋ ಜೊತೆಗೆ ಇತರ ವಿಶೇಷ ಸ್ಪರ್ಧೆಗಳಲ್ಲಿ ಏನಾದರೂ ಭಾಗವಹಿಸಿದ್ದುಂಟಾ?
ಹಾ ಹೌದು ಸರ್, ನಮ್ದು ಅದೇ ಜಾಸ್ತಿ ಇದೆ. ಈಗ ಇದಾದ್ರೆ ಈಗ ಎಜುಕೇಶನ್ ವಿತ್ ಸ್ಪೋರ್ಟ್ಸ್ ಹೋಗ್ಬೇಕು. ಇನ್ನು ಹೊರಗಡೆ ಬಂದ್ರೆ ಈಗ ಹೇಳ್ದಂಗೆ ಓಪನ್ ನ್ಯಾಷನಲ್ಸ್ಗಳು, ಈಗ ಒಂದ್ಸಲಿ ಕರ್ನಾಟಕ ಒಲಿಂಪಿಕ್ಸ್ ನಡೀತು ಧಾರವಾಡದಲ್ಲಿ, ಅದು ನನಗೆ ತುಂಬಾ ಮೋಸ್ಟ್ ಮೆಮೊರೇಬಲ್ ಮೂಮೆಂಟ್ ಅದು. ಯಾಕಂದ್ರೆ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ದು, ಅದು ನನಗೆ ಗೊತ್ತಿರಲಿಲ್ಲ ಹಿಂಗೆ ಸೆಲೆಕ್ಷನ್ಸ್ ಇದೆ ಅಂತ ಅಂದ್ಬಿಟ್ಟು ನನಗೆ ಹೇಳಿರ್ಲಿಲ್ಲ, ನನ್ಗೆ ಗೊತ್ತಾಗಿರ್ಲಿಲ್ಲ. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಯಿತು. ಅವಾಗ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಅದೃಷ್ಟದಿಂದ ಸೆಲೆಕ್ಷನ್ ಆದೆ ನಾನು. ಸೆಲೆಕ್ಷನ್ ಆಗಿ ಕರ್ನಾಟಕ ಒಲಿಂಪಿಕ್ ಅಟೆಂಡ್ ಮಾಡಿದಾಗ ಅಲ್ಲಿ ಅವರ ಒಂದು ಆ ನಡೆಸಿದ ರೀತಿ, ಕರ್ನಾಟಕ ಒಲಿಂಪಿಕ್ಸ್ ಏನಿದೆ ಆ ಒಂದು kusthi ನಡೆಸಿದ ರೀತಿ, kusthi ಕ್ರೀಡಾಪಟುಗಳಿಗೆ ನೀಡಿದಂಥ ಪ್ರೋತ್ಸಾಹ, ಮತ್ತೆ ಅಲ್ಲಿ ಒಂದು ಎನ್ವೈರ್ನಮೆಂಟ್, ಅಲ್ಲಿ ಒಂದು ನಂದು ಗೋಲ್ಡ್ ಮೆಡಲ್ ಆಯಿತು. ಎಪ್ಪತ್ನಾಲ್ಕು ಕೆ ಜಿ ವಿಭಾಗದಲ್ಲಿ kusthi ಮಾಡಿದೆ, ಆ ಒಂದು ಇದರಲ್ಲಿ ಗೋಲ್ಡ್ ಮೆಡಲ್ ಆಯಿತು. ಅದು ಒಂದು ತುಂಬಾ ಮೆಮೊರೇಬಲ್. ಅದನ್ನ ಬಿಟ್ರೆ ನಮ್ಮ ಮೈಸೂರಲ್ಲೇನೆ ಸುಬ್ರಾಯನ್ ಕೆರೆ ಅಂತಿದೆ, ಶಾಂತಲಾ ಟಾಕೀಸ್ ಆಪೋಸಿಟ್ ಒಂದು ಇದಿದೆ ಗ್ರೌಂಡ್, ಅಲ್ಲಿ ಒಂದು ಓಪನ್ ಸ್ಟೇಟ್ ಮೀಟ್ ನಡೆಯಿತು. ಆ ಸ್ಟೇಟ್ ಅಲ್ಲಿ ತುಂಬಾ ಒಂದು ಟಫೆಸ್ಟ್ ಫೈಟ್ ಅದು. ಈಗ್ಲೂ ಮೈಸೂರು ಜನತೆ ಒಂದು ಮರೆಯಕ್ ಆಗದೆ ಇರೋ ಅಂಥದ್ದು ಒಂದು kusthi ಅಂತಂದ್ರೆ ಈಗ್ಲೂ ನನ್ನ ನೆನ್ಸ್ಕೊಂತಾರೆ. ಆ kusthi ಬಗ್ಗೆ ಮಾತಾಡಿದಾಗ ಅಯ್ಯೋ ಆ kusthi ಮರೆಯಕ್ಕಾಗಲ್ಲ ಬಿಡಪ್ಪ, ಆ ಥರ ಇತ್ತು kusthi ಅಂತ ಅಂದ್ಬಿಟ್ಟು ನನ್ನ ಮತ್ತೆ ಮೈಸೂರವ್ರ ಯಾವುದೋ ಒಂದು ತಬ್ಶೀರ್ ಪಠಾಣ ಅಂತ, ಅವನು ತುಂಬ ಒಳ್ಳೆ ಕುಸ್ತಿಪಟು. ಈಗ ನಾವೆಲ್ಲ ತುಂಬ ಆತ್ಮೀಯರು. ಅವನ ನನ್ನ ಒಂದು ಫೈನಲ್ ಹಣಾಹಣಿಲಿ ಮೂವತ್ತೈದು ಮೂವ ಇಪ್ಪತ್ತೇಳು ಅಂಕಗಳಲ್ಲಿ ವಿನ್ ಆಗಿದಂಥ kusthi ಅದು. ಇದುವರೆಗೂ ಮೈಸೂರಲ್ಲಿ ಯಾರೂ ಅಷ್ಟು ಅಂಕಗಳನ್ನ ರೀಚ್ ಆಗಿಲ್ಲ. ಏನಿದ್ರು ಹತ್ತು ಹದಿನೈದು ಇಪ್ಪತ್ತು ಹಂಗಿದೆ. ಬಟ್ ಆ kusthi ತುಂಬ ಅಷ್ಟೇ ರೋಮಾಂಚನಕಾರಿಯಾಗಿತ್ತು. ಮತ್ತೆ ಅದರಲ್ಲಿ ನನಗೆ ಓಂಕಾರ ಪ್ರಶಸ್ತಿ ಅಂತ ಕೂಡ ಬಂತು. ಅದು ತುಂಬ ಪೇಪರ್ಸಲ್ಲಿ ಎಲ್ಲದರಲ್ಲೂ ಒಂದು ಎರಡು ಮೂರು ದಿನ ಸ್ಟೇಟ್ಮೆಂಟ್ ಎಲ್ಲ ಬಂದು ನನಗೂ ಒಂದು ರೆಕಗ್ನೈಸ್ ಆಗಿ ತುಂಬ ಹೆಲ್ಪ್ಫುಲ್ ಆಗಿತ್ತು. ಅದೊಂದು kusthi ಮಾತ್ರ ಅದು ಮರೆಯೋಕ್ಕಾಗದೇ ಇರೋ ಅಂಥದ್ದು. ಇನ್ನು nanjanagudu ಲ್ಲಿ ಬಂದರೆ ಆ ಮಣ್ಣು ಕುಸ್ತಿಯಲ್ಲಿ ಒಂದು ಮಾರ್ಫಿಟ್ kusthi ಮಾಡಿದೆ. ಸೋಲು ಗೆಲ್ಲು ತನಕ ಅಂತ kusthi ಇರುತ್ತೆ. ಯಾರಾದ್ರೂ ಒಬ್ರು ಸೋಲ್ಬೇಕು, ಒಬ್ರು ಗೆಲ್ಲಬೇಕು, ಆ ಥರ kusthi ನಡೆಯುತ್ತೆ. ಅದು ಎಷ್ಟು ನಿಮಿಷ ಆದ್ರೂ ಪರವಾಗಿಲ್ಲ, ಗಂಟೆಗಳಾದ್ರೂ ಪರವಾಗಿಲ್ಲ. ಅವಾಗ ನಡೆದಂಥ ಕುಸ್ತಿಲಿ ಕೆಲವು ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷ kusthi ನಡೆಯಿತು. ಆ ಒಂದು ಗಂಟೆ ಇಪ್ಪತ್ತು ನಿಮಿಷ ಕುಸ್ತಿಲಿ ಅಂತಿಮವಾಗಿ ಗೆಲುವು ನಂದಾಯಿತು. ಆವಾಗ ಒಂದು ಭೀಮ ಕೇಸರಿ ಪ್ರಶಸ್ತಿ ಅಂತ ನೀಡಿ ಒಂದು ಬೆಳ್ಳಿ ಗದೆ ನೀಡಿ ನನಗೆ ಗೌರವಿಸಿದ್ರು. ಅದು ನನಗೆ ತುಂಬಾ ಹೆಮ್ಮೆ ಇದೆ.
ಸರ್, ರೀತಿಯ ಸ್ಪರ್ಧೆಗಳಲ್ಲಿ ತಾವು ತಮ್ಮ ಪ್ರದರ್ಶನವನ್ನು ಮಾಡಬೇಕಾದ್ರೆ ಬಹಳಷ್ಟು ದೈಹಿಕ ಕಸರತ್ತನ್ನ ಉಪಯೋಗಿಸಿ ಮಾಡ್ತಿರ್ತೀರ.
ಹೌದು.
ಆ ಸಮಯದಲ್ಲಿ ಯಾವುದೇ ರೀತಿಯ ತೊಂದರೆ ಆಗದಂಗೆ, ದೇಹಕ್ಕೆ ಪೆಟ್ಟಾಗದ ರೀತಿ ಯಾವ ರೀತಿ ಮುಂಜಾಗ್ರತೆ ಕ್ರಮಗಳನ್ನ ತಗೊಂಡು ಸ್ಪರ್ಧೆಯಲ್ಲಿ ಭಾಗವಹಿಸ್ತೀರಾ?
ಇನ್ನೊಂದೇನಂದ್ರೆ ಫಸ್ಟ್ ಆಗಿ ಹೇಳ್ಬೇಕಂತಂದ್ರೆ ನೋ ಪೇನ್ ನೋ ಗೇನ್. ಅಲ್ಲಿ ನೋವಿಲ್ಲ ಅಂತಂದ್ರೆ ಅಲ್ಲಿ ಗೆಲುವು ಇಲ್ಲ, ಅದನ್ನ ಸಾಧಿಸಕ್ಕೂ ಆಗಲ್ಲ. ಈಗ ನಮಗೂ ತುಂಬಾ ಇಂಜುರೀಸ್ಗಳಾಗಿದೆ. ಆದ್ರೂ ನಮ್ಗೆ ಏನ್ ಪ್ರಿಕಾಷನ್ಸ್ಗಳು ಬೇಕು ಅನ್ನೋದನ್ನ ಅದನ್ನ ಮುಂಚಿತವಾಗಿ ಇದ್ ಮಾಡ್ಕೊಂತೀವಿ. ಏನೀಗ ಕ್ರ್ಯಾಪ್ ಬ್ಯಾಂಡೇಜ್ ಯೂಸ್ ಮಾಡೋವಂಥದ್ದು, ನೀ ಕ್ಯಾಪ್ಗಳು ನಾರ್ಮಲ್ ಆಗಿ ನೀ ಕ್ಯಾಪ್ಗಳು ಯೂಸ್ ಮಾಡ್ತೀವಿ. ಬಟ್ ಆದ್ರೂ ಇಂಜುರೀಸ್ಗಳು ಜಾಸ್ತಿ. ಈಗ ಎಲ್ಲರೂ ಕೇಳಿರ್ತಾರೆ, ಗೊತ್ತಿರುತ್ತೆ. ಈಗ kusthi ಆಗ್ಲಿ ಕಬಡ್ಡಿ ಅನ್ನೋದಾಗ್ಲಿ ಎರಡೂ ಒಂದು ಡೇಂಜರಸ್ ಗೇಮ್ ಅಂತ ಹೇಳ್ತಾರೆ. ಆದ್ರೆ ಅದನ್ನ ಸರಿಯಾದ ರೀತಿಲಿ ಸರಿಯಾದ ಕ್ರಮದಲ್ಲಿ ತಗೊಂಡೋದ್ರೆ ಏನಾಗಲ್ಲ, ಇಂಜುರೀಸ್ಗಳು ಕಡಿಮೆ ಇರುತ್ತೆ. ಅದ್ರ ಬಗ್ಗೆ ಶಕ್ತಿ ಜೊತೆಗೆ ಯುಕ್ತಿನೂ ಇರಬೇಕು. ಶಕ್ತಿ ಇದೆ ಅಂತ ಅಂದ್ಬಿಟ್ಟು ಏನೋ ಒಂದನ್ನ ಶಕ್ತಿಲೇ ಮಾಡ್ತೀನಿ ಅಂತಂದ್ರೆ ಅದಾಗಲ್ಲ. ಅದಕ್ಕೆ ಸ್ವಲ್ಪ ಯುಕ್ತಿನೂ ಉಪಯೋಗಿಸಿ ಅದ್ರ ಜೊತೆಗೆ ಆ್ಯಡ್ ಮಾಡಿ ಅದನ್ನ ಯಾವ ರೀತಿ ತಗೊಂಡೋಗ್ಬೇಕು ಆ ರೀತಿ ತಗೊಂಡೋದ್ರೆ ಆದಷ್ಟು ಪೆಟ್ಟುಗಳಾಗೋದು ಕಡಿಮೆ. ಒಟ್ಟು ಆಗುತ್ತೆ, ಆಗಲ್ಲ ಅಂತ ಹೇಳಲ್ಲ, ಹಾಗೆ ಆಗತ್ತೆ, ಬಟ್ ಕಡಿಮೆ ಆಗತ್ತೆ.
ಸರ್, ಹಾಗಿದ್ರೆ ತಮ್ಮ ಈ kusthi ಕ್ರೀಡೆ ಯಶಸ್ಸಿನಿಂದ ಸಮುದಾಯದಲ್ಲಿ ತಮ್ಮ ಗುರುತಿಸುವಿಕೆ ಆಗಿರ್ಬೋದು, ಸಮುದಾಯದ ಜನರು ತಮ್ಮನ್ನ ಪ್ರಶಂಸಿಸೋದಾಗಿರ್ಬೋದು, ಇದರ ಅನುಭವ ಹೇಗಿದೆ?
ಅದನ್ನು ನಮ್ಗೆ ಹೇಳಕ್ ಆಗದೆ ಇರೋಂಥದ್ದು. ಈಗ ಎಲ್ಲೇ ಹೋಗ್ಲಿ, ಈಗ ಮೈಸೂರು ಭಾಗದಲ್ಲಾಗ್ಲಿ, ನಮ್ಮ nanjanagudu ಭಾಗದಲ್ಲಾಗ್ಲಿ, ನಾವ್ ಎಲ್ಲೇ ಹೋದ್ರೂ ನಮ್ಮನ್ನ ಗುರುತಿಸ್ತಿರೋದೇನೆ ಫಸ್ಟ್ ಆಗಿ ಇಂಥವ್ರ ಮಕ್ಕಳು. ಈಗ ಅಪ್ಪನೂ ಪೈಲ್ವಾನ್ ಆಗಿರೋದ್ರಿಂದ ಈಗ ಬಸವರಾಜ್ ಬೂಲಾರ್ ಅವ್ರ ಮಕ್ಕಳು ಅಂತ ಫಸ್ಟ್ ಗುರುತಿಸ್ತಾರೆ. ಅದಾದ್ಮೇಲೆ ನಮ್ಮ kusthi ಕ್ರೀಡೆಯಿಂದನೇ ಗುರುತಿಸೋದು. ಶಶಿರಾಜ್ ಅಂದ್ರೆ ಅವು ಪೈಲ್ವಾನ, ನೀವು ಎಲ್ಲೇ ಹೋಗಿ ಯಾರನ್ನೇ ಕೇಳಿದ್ರು ಹಿಂಗೆ ಅಣ್ಣ ಆಗ್ಬೋದು, ನನ್ನ ಆಗ್ಬೋದು, ಈಗ ಧನರಾಜ್ ಅಂತ ಆಗ್ಬೋದು, ಶಶಿರಾಜ್ ಅಂತ ಆಗ್ಬೋದು, ಯಾರನ್ನೇ ಕೇಳಿದ್ರು ಓ ಪೈಲ್ವಾನ ಅಂತ ಗುರುತಿಸ್ತಾರೆ. ಆ ಒಂದು ಕುಸ್ತಿಯಿಂದನೇ ನಮಗೆ ಅಷ್ಟೊಂದು ಐಡೆಂಟಿಫಿಕೇಶನ್ ಸಿಕ್ಕಿದೆ. ಎಲ್ಲೇ ಹೋದ್ರೂ ಮೈಸೂರು ಭಾಗದಲ್ಲಿ, nanjanagudu ಭಾಗದಲ್ಲಿ, ಈಗ ನಮ್ಮ H D Kote ಭಾಗದಲ್ಲೂ ಆಗ್ಬೋದು, ಎಲ್ಲೇ ಹೋದ್ರೂ ಒಂದು ಗುರುತಿಸೋ ಸ್ಪೋರ್ಟ್ಸ್ ಇಂದಾನೆ ನಾವು ಗುರುತಿಸ್ಕೊಂಡಿರೋದು. ಅದ್ರ ಜೊತೆಗೆ ಇನ್ನು ನಮ್ದು ಕಬಡ್ಡಿ ಒಂದು ಸ್ಪೋರ್ಟ್ಸ್. ಈಗ ನಾನು kusthi ಹೆಂಗ್ ಮಾಡ್ತೀನೋ ಕಬಡ್ಡಿ ಕೂಡ ಆಡ್ತೀನಿ. ಈಗ ಕಬಡ್ಡಿಲಿ ಕೂಡ ನಾನು ಡಿಗ್ರಿಯಲ್ಲಿ ಮೂರು ವರ್ಷ ಸತತವಾಗಿ ವಿನ್ನರ್ಸ್ ನಾವೇನೆ. ಝೋನ್ ಚಾಮರಾಜ ಝೋನ್ ಬರುತ್ತೆ ನಮ್ಮದು, ಚಾಮರಾಜ ಝೋನ್ ವಿನ್ನರ್ಸ್. ಮತ್ತೆ ತುಮಕೂರಿಂದ ಒಂದು ಸಲ ಇಂಟರ್ ಯೂನಿವರ್ಸಿಟಿ ಮತ್ತೆ ಆಲ್ ಇಂಡಿಯಾ ಕೂಡ ರೆಪ್ರೆಸೆಂಟ್ ಮಾಡಿದ್ದೀನಿ ಕಬಡ್ಡಿಲಿ. ಅದು ತುಂಬಾ ಹೆಮ್ಮೆ ಇದೆ. ಈಗ ಕಬಡ್ಡಿ ಟೂರ್ನಮೆಂಟ್ಸ್ಗಳು, ಹೊರಗಡೆ ಟೂರ್ನಮೆಂಟ್ಸ್ಗಳು ಇರುತ್ತೆ. ಈಗ ಇತ್ತೀಚೆಗೆ ನಡೆದಂತ ಒಂದು nanjanagudu ಕಬಡ್ಡಿ ಪಂದ್ಯಾವಳಿಯಲ್ಲಿ ಕೂಡ ನಮ್ಮದೇ ವಿನ್ನರ್ಸ್ ಆಗಿದ್ವಿ. ಆದ್ರಿಂದ ಸ್ಪೋರ್ಟ್ಸ್ ಅಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿ ರೆಕಗ್ನೈಸ್ ಆಗುತ್ತೆ. ಆಮೇಲೆ ಸುಮಾರು ಸನ್ಮಾನಗಳು ಕೂಡ ಆಗ್ತವೆ, ಅದು ತುಂಬಾ ಖುಷಿ ಆಗುತ್ತೆ. ಇವಾಗ ನಾವು ಮಾಡಿರೋದನ್ನ ಗುರುತಿಸಿ ಈ ತರ ಯಾವ್ದಾದ್ರು ಒಂದು ಫಂಕ್ಷನ್ಸ್ಗಳಾಗ್ಬೋದು, ಎಲ್ಲಾರು ಮಾಡಿದಾಗ ಹಿಂಗೆ ನಮ್ಮನ್ನ ಕರೆದು ಸನ್ಮಾನ ಮಾಡಿ ಅದೊಂದು ಗುರುತಿಸ್ತಾರಲ್ಲ, ಅವಾಗ ತುಂಬಾ ಹೆಮ್ಮೆ ಇರುತ್ತೆ. ಅದು ನಮ್ಮ ಒಂದು ಸಮುದಾಯಕ್ಕೂ ಕೂಡ ಒಂದು ಗುರುತಿಸ್ ಈಗ ಹೇಳ್ತಾರೆ, ಯಾರೇ ಆದ್ರೂ ಫಸ್ಟ್ ನಮ್ಮನ್ನು ಗುರುತಿಸಿ ನಮ್ಮ ಸಮುದಾಯನ ಗುರುತಿಸ್ತಾರೆ, ಅದೊಂದು ಹೆಮ್ಮೆ ಇದೆ.
ಅಂದ್ರೆ ಸಮುದಾಯದಂತ ಸಿಗುವಂತ ಪ್ರಶಂಸೆಗಳಾಗಿರ್ಬೋದು, ಒಂದು ಖುಷಿಯ ವಿಚಾರಗಳಾಗಿರ್ಬೋದು, ಇದು ತಮ್ಮ ಈ ಕ್ರೀಡಾಸಕ್ತಿ ಮೇಲೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಸಿಕ್ಕದಂಗ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನ ಹೊರಿಸ್ದಂಗಾಗುತ್ತೆ.
ಹೌದು ಸರ್, ಹ್ಮ್ ಹೌದು ಸರ್. ಈಗ ಹೋಗ್ತಾ ಈಗ ಏನಾರು ಒಂದ್ ಆಯ್ತಂದ್ರೆ ಇನ್ನೂ ಏನೋ ಮಾಡ್ಬೇಕು. ಈಗ ಎಕ್ಸಾಮ್, ಈಗ ನೀವು ನಮ್ಮನ್ನ ಒಂದು ಒಂದು kusthi ಇದಕ್ಕೆ ಒಂದು ಸ್ಪೋರ್ಟ್ಸ್ ಅಲ್ಲಿ ಇದಾರೆ ಅಂತ ಒಂದು ಗುರುತಿಸಿ ಕರ್ದಿರೋದು, ಈಗ ನಮ್ಮಿಂದ ಇನ್ನ ನಮ್ಮ ಜೂನಿಯರ್ಸ್ ಇರ್ತಾರೆ, ಅವ್ರಿಗೂ ಒಂದು ಪ್ರೇರಣೆ ಸಿಗುತ್ತೆ. ಆಮೇಲೆ ನಮ್ಗೂ ಒಂದ್ ಏನೋ ಒಂದು ಖುಷಿ ಇದೆ, ನಮ್ಗೂ ಒಂದು ಸಪೋರ್ಟಿವ್, ಇನ್ನೂ ಏನೋ ಒಂದ್ ಮಾಡ್ಬೇಕು. ಈಗ ನಾವು ಈಗ ಮಾಡಿದೀವಿ, ನೆಕ್ಸ್ಟ್ ನಮ್ಮ ಹುಡುಗರು ಏನೋ ಮಾಡಿದಾಗ ಅವರು ನಮ್ಮನ್ನ ಹಿಂಗೆ ಗುರುತಿಸ್ತಾರೆ, ಈಗ ಒಂದು ತರಬೇತುದಾರರಾಗಿ ಆ ಗುರುತಿಸ್ತಾರೆ. ಆವಾಗ ನಮಗೂ ಒಂದು ಹೆಸರು ಸಿಗುತ್ತೆ, ಅವ್ರಿಗೂ ಒಂದು ಹೆಸರು ಸಿಗುತ್ತೆ, ನಮಗೂ ಒಂದು ಹೆಸರು ಸಿಗುತ್ತೆ ಅನ್ನೋದು ಒಂದು ಉದ್ದೇಶ ಆಗಿರುತ್ತೆ.
ಸರ್, ಹಾಗಿದ್ರೆ ಇಷ್ಟು ವರ್ಷಗಳಿನ ತಮ್ಮ kusthi ಕ್ರೀಡೆಯಲ್ಲಿನ ಯಶಸ್ಸು, ತಮ್ಮ ಸಾಧನೆ ಒಂದು ಕಡೆ ಆದ್ರೆ, ಪ್ರಸ್ತುತ ತಮ್ಮ ವೃತ್ತಿ ಜೀವನ ಹೇಗಿದೆ, ಮುಂದೆ ಭವಿಷ್ಯದಲ್ಲಿ ಇನ್ನೂ ಏನೆಲ್ಲ ಗುರಿಗಳನ್ನ ತಾವು ಇಟ್ಕೊಂಡಿದ್ದೀರಾ?
ಹೌದು ಸರ್, ನಾನು ಪ್ರಸ್ತುತವಾಗಿ ಮೈಸೂರಿನ ಒಂದು ದಕ್ಷ ಕಾಲೇಜ್, ಹೂಟಗಳ್ಳಿಲಿ ದಕ್ಷ ಕಾಲೇಜ್ ಅಂತಿದೆ, ತುಂಬಾ ಪ್ರಸಿದ್ಧಿಯಾದ ಕಾಲೇಜ್ ಅದು. ಆ ದಕ್ಷ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಪಿ ಡಿ ಆಗಿ, ಫಿಸಿಕಲ್ ಎಜುಕೇಶನ್ ಡೈರೆಕ್ಟರ್ ಆಗಿ. ನಂದು ಎಜುಕೇಶನ್ ಬಂದು B P Ed, M P Ed ಎಲ್ಲ ಮೈಸೂರು ಯೂನಿವರ್ಸಿಟಿಲೇ ಆಗಿದ್ದು. ಬಿ ಪಿ ಎಡ್ ಎರಡು ವರ್ಷ ಮತ್ತೆ ಎಂ ಪಿ ಎಡ್ ಕೂಡ ಎರಡು ವರ್ಷ ಮೈಸೂರಲ್ಲೇ ಮಾಡಿದ್ದು. ಅದಾದ ನಂತರ ನನಗೆ ಕುಸ್ತಿಲಿ ತುಂಬಾ ಆಸಕ್ತಿ ಇದರಿಂದ ನನಗೆ ತರಬೇತುದಾರರಾಗಬೇಕು ಅಂದ್ರೆ ಕೋಚ್ ಆಗಿ ಈಗ ನಮ್ಮ ನೆಕ್ಸ್ಟ್ ಪೀಳಿಗೆಗೆ ಒಂದು ನಮ್ಮ ಸ್ಟೂಡೆಂಟ್ಸ್ಗಳಿಗೆ, ನಮ್ಮ ಜೂನಿಯರ್ಸ್ಗಳಿಗೆ ಏನೋ ಒಂದು ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಎನ್ ಎಸ್ ಕೂಡ ಮುಗಿಸಿದ್ದೀನಿ ಪಂಜಾಬ್ ಪಟಿಯಾಲದಲ್ಲಿ. ಲಾಸ್ಟ್ ಇಯರ್ ಕೋಚಿಂಗ್ ಇದನ್ನೆಲ್ಲ ಮುಗಿಸ್ಬಿಟ್ಟು ಬಂದೆ. ಅದಾದ ನಂತರ ಒಂದು ಜಾಬ್ಗೋಸ್ಕರ ಈಗ ದಕ್ಷ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಪಿ ಡಿ ಆಗಿ. ನಮ್ಗೇನಂತಂದ್ರೆ ನಮ್ಮ ಸ್ಟೂಡೆಂಟ್ಸ್ಗಳನ್ನ ಏನೋ ಅವರೊಂದು ಅಚೀವ್ ಮಾಡಿದಾಗ ಅದರಿಂದ ನಮಗೆ ಸಿಗೋಂಥ ಪ್ರಶಂಸೆ ಅದು ಒಂಥರ ಖುಷಿನೇ. ಈಗ ನಾವು ಸಾಧನೆ ಮಾಡೋದು ದೊಡ್ಡ ವಿಷಯ ಅಲ್ಲ, ನಮ್ಮಿಂದ ಬರೋವಂಥವ್ರು ಸಾಧನೆ ಮಾಡಿದಾಗ ಅದು ನಮ್ಗೆ ಇನ್ನೂ ಹೆಮ್ಮೆ ಕೊಡುತ್ತೆ. ಈಗ ನೆಕ್ಸ್ಟ್ ನಮ್ಮ ಒಂದು ಕೋಚಿಂಗ್ ಪ್ಲಾನ್ ಇದೆ, ಈಗ ತರಬೇತುದಾರರಾಗಬೇಕು ಅನ್ನೋದು ಒಂದು ಕನಸಿದೆ. ಈಗ ನೆಕ್ಸ್ಟ್ ಒಂದು ಅಕಾಡೆಮಿ ಸ್ಟಾರ್ಟ್ ಮಾಡಿದ್ರೆ, ಇಲ್ಲ ಒಂದು ಕೋಚಿಂಗ್ ಸೆಂಟರ್, ಈಗ wrestling ಕೋಚಿಂಗ್ ಸೆಂಟರ್ ಅಂತ ಅಂದ್ಬಿಟ್ಟು ಏನಾದ್ರು ಒಂದು ಅಕಾಡೆಮಿ ಸ್ಟಾರ್ಟ್ ಮಾಡಬೇಕು. ಅದು ಸ್ಟಾರ್ಟ್ ಮಾಡಿದ್ಮೇಲೆ ಅಲ್ಲಿ ಬರುವಂಥ ಹುಡುಗರುಗಳಿಗೆ ನಾವೇನು ಕಲ್ತಿದೀವೋ ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ನಾವು ತರಬೇತಿ ತಗೊಂಡು ಅವ್ರಿಗೂ ತರಬೇತಿ ನೀಡಿ ಅವ್ರುಗಳು ಸಾಧನೆ ಮಾಡೋದನ್ನ ನಾವು ನೋಡಬೇಕು.
ಅವ್ರು ಸಾಧನೆ ಮಾಡೋದ್ರಿಂದ ಅದು ನಮಗೂ ಒಂದು ಹೆಸರು ಕೀರ್ತಿ ಬರುತ್ತೆ ಅನ್ನೋದು ಒಂದು ಉದ್ದೇಶ ಇದೆ ಸರ್.
ಈ ನಮ್ಮ ದೇಶೀಯ ಆಟವಾದ ಅಥವಾ ದೇಶೀಯ ಕ್ರೀಡೆಯಾದಂಥ ಈ kusthi ಕ್ರೀಡೆಯನ್ನ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ಇರುವಂಥ ತಮ್ಮೆಲ್ಲ ಮುಂದಿನ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್. ಸರ್, ಈಗ ಪ್ರಸ್ತುತ ನೋಡ್ತು ಅಂದ್ರೆ ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ಶಿಕ್ಷಣದ ಜೊತೆಗೆ ಈ ಕ್ರೀಡೆ ಕಡೆ ಹೆಚ್ಚು ಒಲವನ್ನ ತೋರಿಸ್ತಾ ಬರ್ತಾ ಇದ್ದಾರೆ. ಈ ಶಿಕ್ಷಣದ ಜೊತೆ ಕ್ರೀಡೆಯನ್ನ ಜೊತೆ ಜೊತೆಯಾಗಿ ಒಂದು ನಿರ್ವಹಣೆ ಮಾಡ್ಕೊಂಡು ಹೋಗೋದ್ರಿಂದ ಅದು ಭವಿಷ್ಯದಲ್ಲಿ ಯಾವ ರೀತಿಯಾದ ಅವಕಾಶಗಳನ್ನ ಗಿಟ್ಟಿಸ್ಕೊಡ್ಬೋದು?
ತುಂಬಾ ಒಳ್ಳೆ ಪ್ರಶ್ನೆ ಸರ್. ಅದು ಈಗ ಫಸ್ಟ್ ಈಗ ಕ್ರೀಡೆ ಅಂತಂದ್ರೆ ಬರೀ ಕ್ರೀಡೆಲೇ ಹೋದ್ರೂ ಅಷ್ಟೊಂದು ಯಶಸ್ಸುಗಳು ಸಿಗಲ್ಲ. ಎಜುಕೇಶನ್ ಅನ್ನ ಈಗ ಎಜುಕೇಶನ್ ಮತ್ತೆ ಕ್ರೀಡೆ ಎರಡೂ ಜೊತೆಯಾಗೇನೆ ಹೋಗ್ಬೇಕು. ನಾವು ಎಷ್ಟೇ ಕ್ರೀಡೆಯಲ್ಲಿ ಏನೇ ಇದ್ರೂ ಎಜುಕೇಶನ್ ಅನ್ನೋದೊಂದು ಸ್ವಲ್ಪ ಕಡಿಮೆ ಆದ್ರೆ ಅಲ್ಲಿ ನಾವು ಎಲ್ಲೋ ಒಂದು ಮೂಲೆ ಗುಂಪಾಗ ಅಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಆ ಎಜುಕೇಶನ್ ಅನ್ನೋದು ನಮ್ಮ ಜೊತೆಗಿದ್ದಾಗ ನಮಗೆ ಸಾಧನೆಯ ಒಂದು ಹಾದಿ ಸುಲಭ ಆಗುತ್ತೆ. ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ಈಗ ಒಂದು ಸ್ಪೋರ್ಟ್ಸ್ ಅಲ್ಲಿ ಇದೆ, ಈಗ ನಾನೇ ಎಕ್ಸಾಂಪಲ್ ನಾನೇ ತಗೊಂತೀನಿ. ಈಗ ನಾನು ಇಷ್ಟೊಂದೆಲ್ಲ ಅಚೀವ್ಮೆಂಟ್ಸ್ ಏನೇ ಇರ್ಬೋದು, ಈಗ ನಾನು ಒಂದು ಎಜುಕೇಶನ್ ಅಲ್ಲಿ ಇಲ್ಲ ಅಂತಂದಿದ್ರೆ ನಾನು ಅಷ್ಟಕ್ಕೆ ಸೀಮಿತವಾಗಿಬಿಡ್ತಿದ್ದೆ. ಈಗ ಎಜುಕೇಶನ್ ಇರೋ ಅದ್ರ ಜೊತೆಗೆ ಎಜುಕೇಶನ್ ಇರೋದ್ರಿಂದ ನಾನು ಏನೋ ಒಂದು ವೃತ್ತಿಗೆ ತೊಡಗಿಸ್ಕೊಂಡಿದ್ದೀನಿ, ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಪ್ಲಾನ್ ಇರುತ್ತೆ. ಸೊ ಅದ್ರ ಜೊತೆಗೆ ಹೋದ್ರೆ ತುಂಬಾ ಒಳ್ಳೇದು. ವಿದ್ಯಾರ್ಥಿಗಳು ಆದಷ್ಟು ಎಕ್ಸರ್ಸೈಸ್ ಈಗ ಆಲ್ಮೋಸ್ಟ್ ಹೇಳ್ತಾರೆ, ಈಗ ಡಾಕ್ಟರ್ಸ್ ಆಗಲಿ ಯಾರೇ ಆಗಲಿ ಪ್ರತಿನಿತ್ಯ ವ್ಯಾಯಾಮ ಕಡ್ಡಾಯ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈಗಿನ ಒಂದು ಜೀವನ ಶೈಲಿಯಲ್ಲಿ ಮತ್ತೆ ಹೆಲ್ತ್ ಇಶ್ಯೂಸ್ಗಳು ತುಂಬಾ ಆಗ್ತಿರೋದೇ ಅದಕ್ಕೋಸ್ಕರ. ಯಾಕಂದ್ರೆ ದೈಹಿಕವಾಗಿ ಸಾಮರ್ಥ್ಯವಾಗಿ ಆಲ್ಮೋಸ್ಟ್ ಇರಲ್ಲ, ಅದರಿಂದನೇ ಜಾಸ್ತಿ ಹೆಲ್ತ್ ಇಶ್ಯೂಸ್ಗಳು ಕಾಣಿಸ್ಕೊಳ್ಳುತ್ತೆ. ಈಗ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಾಗ್ಬೋದು, ಒಂದು ವಯಸ್ಸಿಲ್ದಿರುವಂಥ ಮಕ್ಕಳಲ್ಲಾಗ್ಬೋದು, ಎಲ್ಲರೂ ವಿದ್ಯಾರ್ಥಿಗಳು ಎಲ್ಲರದ್ರಲ್ಲೂ. ಸೊ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟು ವ್ಯಾಯಾಮನೂ ಅಷ್ಟೇ ಇಂಪಾರ್ಟೆಂಟು, ವ್ಯಾಯಾಮ ಎಷ್ಟು ಇಂಪಾರ್ಟೆಂಟು ಎಜುಕೇಷನು ಅಷ್ಟೇ ಇಂಪಾರ್ಟೆಂಟು. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಹೇಳೋದೊಂದೇ, ದೈಹಿಕ ಚಟುವಟಿಕೆಯಲ್ಲಿರಿ, ಒಂದು ಸ್ಪೋರ್ಟ್ಸ್ ಆಕ್ಟಿವಿಟಿಲಿ ಇಂಥದ್ದು ಅಂಥದ್ದು ಅಂತೇನಿಲ್ಲ, ನಿಮ್ಗೆ ಯಾವ್ದು ಆಸಕ್ತಿ ಇರುತ್ತೋ ಆ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟಿಲಿ ಇದ್ದು ಅದ್ರ ಜೊತೆಗೆ ನಿಮ್ಮ ಎಜುಕೇಷನ್ ತಗೊಂಡೋಗಿ ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ.
ಬಹಳ ಉತ್ತಮವಾದ ಸಲಹೆಯನ್ನು ಯುವ ಪೀಳಿಗೆಗೆ ಹಾಗೂ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ ಸರ್. ಸರ್, ಇಷ್ಟೊತ್ತು ತಮ್ಮ kusthi ಕ್ರೀಡೆ ಯಶಸ್ಸಿನ ಕುರಿತು, ಅದರಲ್ಲಾದಂಥ ತಮ್ಮ ತೊಡಗಿಸಿಕೊಳ್ಳುವಿಕೆ ಆಗಿರ್ಬೋದು, ತಮಗೆ ಸಿಕ್ಕಂಥ ಯಶಸ್ಸಿನ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಆ ಸಮುದಾಯದ ಜನತೆಗೆ ತಾವೇನ್ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ನನ್ನನ್ನು ಒಂದು ಗುರುತಿಸಿ ನನಗೆ ಇದೊಂದು ಅವಕಾಶ ಮಾಡಿಕೊಟ್ಟು Janadhwani ಮುಖಾಂತರ ನನ್ನ ಎಲ್ಲರಿಗೂ ಪರಿಚಯ ಮಾಡಿಕೊಡ್ತೀರಾ ಅಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೂ Janadhwani ತಂಡದ ಎಲ್ಲ ಒಂದು ವೃತ್ತಿ ಬಾಂಧವರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತೀನಿ. ಹಾಗೂ ಇದನ್ನ ಕೇಳುಗರಿಗೆ ಏನು ಹೇಳ್ತೀನಿ ಅಂತಂದ್ರೆ, ಈಗ ನೀವು ಕಾರ್ಯಕ್ರಮನ ಕೇಳಿರ್ತೀರಾ, ಇದರಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಒಂದು ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ಮತ್ತು ಸ್ಪೋರ್ಟ್ಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದೊಂದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ಪೋರ್ಟ್ಸ್ ಜೊತೆಗೇ ಎಜುಕೇಷನ್ ತೊಗೊಂಡೋಗಿ, ಎಜುಕೇಷನ್ ಜೊತೆಗೇ ಸ್ಪೋರ್ಟ್ಸ್ ತೊಗೊಂಡೋಗಿ, ದೈಹಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಿಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡೋಕ್ಕಾಗ್ಬೋದು. ಏನಕ್ಕೆ ಆದ್ರೂ ಅದು ತುಂಬ helpful. Stay fit, stay healthy.
ಬಹಳ ಸಂತೋಷ. ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಈ kusthi ಕ್ರೀಡೆಯನ್ನು ಅಭ್ಯಸಿಸುತ್ತಾ ಬರ್ತಾ ಹಲವಾರು ಬಾರಿ ವಿಭಾಗೀಯ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾ ಸಾಕಷ್ಟು ಬಹುಮಾನಗಳಿಗೆ, ಪ್ರಶಸ್ತಿ ಪದಕಗಳಿಗೆ ಭಾಜನರಾಗ್ತಾ ಬರ್ತಿರೋದು ಕುರಿತು, ಹಾಗೆಯೇ ಪ್ರಸ್ತುತ ಈ ವೃತ್ತಿ ಜೀವನದ ಜೊತೆಗೆ ಈ kusthi ಕ್ರೀಡೆಯನ್ನ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ತಾವೇನೆಲ್ಲ ಮುಂದೆ ಗುರಿಗಳನ್ನ ಇಟ್ಕೊಂಡಿದ್ದೀರಾ, ಈ ಕ್ರೀಡೆಯನ್ನ ಇನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸೋ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಅನ್ಕೊಂಡಿದ್ದೀರಾ, ಜೊತೆಗೆ ಶಿಕ್ಷಣ ಜೊತೆಗೆ ಈ ಕ್ರೀಡೆ ಅನ್ನೋದು ತೊಡಗಿಕೊಳ್ಳೋದ್ರಿಂದ ಭವಿಷ್ಯದಲ್ಲಿ ಇದೇನೆಲ್ಲ ಅವಕಾಶಗಳನ್ನ ಗಿಟ್ಟಿಸ್ಕೊಳ್ಳುತ್ತೆ, ಮತ್ತೆ ದೈಹಿಕ ಕಸರತ್ತು ಅನ್ನೋದು ದೇಹಕ್ಕೆ ಎಷ್ಟು ಮುಖ್ಯ ಆಗಿದೆ ಅನ್ನೋದ್ರ ಕುರಿತು ಬಹಳಷ್ಟು ಸ್ಫೂರ್ತಿದಾಯಕ ವಿಚಾರಗಳನ್ನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಕೇಳುಗರೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir.
Hmm thank you sir, thank you so much.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ. ಈ kusthi ಕ್ರೀಡಾ ಕ್ಷೇತ್ರದಲ್ಲಿ ತಮಗೆ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ yuvachethana ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ sir.
Thank you sir, thank you so much sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ kusthi ಕ್ರೀಡಾ ಪ್ರತಿಭೆಯ ಮೂಲಕ ಹಲವಾರು ಬಾರಿ ರಾಜ್ಯ ಮಟ್ಟ, ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುತ್ತಾ ಈ kusthi ಕ್ಷೇತ್ರದಲ್ಲಿ ತಮ್ಮದೇ ಆದ ಯಶಸ್ಸನ್ನ ಕಾಣುತ್ತಾ ಬರುತ್ತಿರುವ ಮೂಲತಃ nanjanagudu ಪಟ್ಟಣದ pailwan shashiraj boola ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.